ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV ಚಾನೆಲ್, ಬೆವರಿಗೊಂದು ಭರವಸೆ.
ಸಂಸದ ಕಾಗೇರಿ ಹುಟ್ಟೂರು ಪಕ್ಕದಲ್ಲೇ ಇದ್ರೂ ಡಾಂಬರು ಕಾಣದ ಹದಗೆಟ್ಟ Pwd ರಸ್ತೆ. ಹೌದು, ಕರ್ನಾಟಕ ಸರ್ಕಾರದ ಮಾಜಿ ಸ್ಪೀಕರ್ ಹಾಗೂ ಹಾಲಿ ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದ ಸಂಸದರು ಆದ ಶ್ರೀ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರ ಹುಟ್ಟೂರು ಕಾಗೇರಿ ಗ್ರಾಮದ ಹತ್ತಿರವಿರುವ ಶಿರಸಿ ಹಾಗೂ ಸಿದ್ದಾಪುರ ರಸ್ತೆಯ ಮಧ್ಯಭಾಗದಲ್ಲಿ ಬರುವ ಹೊಸಗದ್ದೆ ಗ್ರಾಮದಿಂದ ತಟ್ಟಕ್ಕೆ ಮಾರ್ಗವಾಗಿ ಹಾಳೆಗೌರಿ ಸಂಪರ್ಕ ಮಾಡುವ ಹನ್ನೆರಡು ಕಿಲೋಮೀಟರ್ನಷ್ಟು ಲೋಕೋಪಯೋಗಿ ರಸ್ತೆಯು ತುಂಬಾ ಹದಗೆಟ್ಟಿದ್ದು ತಗ್ಗುಗುಂಡಿಗಳಾಗಿವೆ. ಇನ್ನೊಂದು ಕಡೆ Pwd ರಸ್ತೆಯ ಮೂಲಕ ಹತ್ತಕ್ಕೂ ಹೆಚ್ಚು ಗ್ರಾಮಗಳಿಗೆ ಸಂಪರ್ಕ ಮಾಡಲಾಗುತ್ತದೆ. ಆದರೆ ಈ ಲೋಕೋಪಯೋಗಿ ರಸ್ತೆಗೆ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂದು ಶತಮಾನದತ್ತ ಹೆಜ್ಜೆ ಇಟ್ಟರೂ ಇಲ್ಲಿಯವರೆಗೂ ಈ Pwd ರಸ್ತೆಗೆ ಡಾಂಬರು ಹಾಕದೇ ಇರುವುದು ತುಂಬಾ ವಿಪರ್ಯಾಸದ ಸಂಗತಿಯಾಗಿದೆ. ಇನ್ನೊಂದು ಕಡೆ ಈ ಭಾಗದ ಪ್ರಭಾವಿ ರಾಜಕಾರಣಿಗಳು ಸರ್ಕಾರದ ಮಟ್ಟದಲ್ಲಿ ಅತ್ಯುನ್ನತ ವಿವಿಧ ಹುದ್ದೆಗಳನ್ನು ಅಲಂಕರಿಸಿ ಈಗ ಸಂಸದರಾಗಿ ಕೇಂದ್ರದತ್ತ ಮುಖ ಮಾಡಿರುವ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರ ಹುಟ್ಟೂರು ಕಾಗೇರಿಗೆ ಹತ್ತಿರವಿದ್ರೂ ಸಹ ಕಾಯಕಲ್ಪ ನೀಡದೇ ಇರುವುದು ನೋಡಿದ್ರೆ ಅಯ್ಯೋ ಪಾಪ ಅನಿಸುತ್ತೆ. ಇನ್ನು ಈ ಭಾಗದ ಹೋರಾಟಗಾರರು ಈ ರಸ್ತೆಯ ದುರಸ್ತಿಪಡಿಸಿ ಡಾಂಬರು ಹಾಕುವಂತೆ ಕಳೆದ ಎರಡು ದಶಕಗಳಿಂದ ನಿರಂತರ ಹೋರಾಟ ಮಾಡುತ್ತಿದ್ದರೂ ಸಹ ಈ ಭಾಗದ ಜನಪ್ರತಿನಿಧಿಗಳು ಕ್ಯಾರೆ ಎನ್ನದೇ ಇರುವುದು ನೋಡಿದ್ರೆ ತುಂಬಾ ಬೇಜಾರಾಗುತ್ತದೆ. ಆದ್ದರಿಂದ ಈ ಭಾಗದ ಜನತೆಗೆ ಮನವಿ ಮೇರೆಗೆ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ವಿಶೇಷ ಪ್ರತಿನಿಧಿ ಬಸವರಾಜು ಸ್ಥಳಕ್ಕೆ ಭೇಟಿ ಕೊಟ್ಟು ಸಮಗ್ರವಾಗಿ ವರದಿ ತಯಾರಿಸಿ ಸ್ಥಳೀಯರ ಅಭಿಪ್ರಾಯ ಸಂಗ್ರಹ ಮಾಡಿ ಕೆನರಾ ಲೋಕಸಭಾ ಕ್ಷೇತ್ರದ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ, ಸಿರಸಿ ಉಪವಿಭಾಗದ ಅಧಿಕಾರಿಗಳು ಹಾಗೂ ಲೋಕೋಪಯೋಗಿ ಇಲಾಖೆಯ ಕಾರ್ಯನಿರ್ವಾಹಕ ಅಭಿಯಂತರರ ಗಮನಕ್ಕೆ ತೆಗೆದುಕೊಂಡು ಬಂದು ಬೆಳಕು ಚೆಲ್ಲುವ ಕೆಲಸ ಮಾಡಿದ್ದಾರೆ. ಇನ್ನಾದರೂ ಈ ಡಾಂಬರ್ ಕಾಣದ ಹದಗೆಟ್ಟ Pwd ರಸ್ತೆಗೆ ಕಾಯಕಲ್ಪ ಸಿಗುವುದೇ ಎಂಬುದನ್ನು ಕಾದು ನೋಡಬೇಕಿದೆ.
ಬಸವರಾಜ್ ಮಾತಾಡ್ತಾ ಇದ್ದೀನಿ, ಪತ್ರಕರ್ತರು. ನಾನಿವತ್ತು ಒಂದ್ ರೀತಿ ಕೆನರಾ ಲೋಕಸಭಾ ಕ್ಷೇತ್ರದ ಗಡಿ ಒಂದ್ ರೀತಿ ತಾಲೂಕು ಸಿದ್ದಾಪುರ ತಾಲೂಕಿಗೆ ಬಂದಿದ್ದೀನಿ. ಇಲ್ಲಿ ಆ, ತಟ್ಟಿಕೈಯಿಂದ ಒಂದ್ ರೀತಿ ಹೊಸಗದ್ದೆಗೆ ಇರ್ತಕ್ಕಂಥ ಒಂದ್ ರೀತಿ Pwd ರಸ್ತೆ,
ಎರಡು ಪಂಚಾಯತಿಗಳ ಮಧ್ಯೆ ಉಂಟು.
ಹಾ ಆ ಒಂದು Pwd ರಸ್ತೆ ಬಹುಶಃ ಮತ್ತೆ ಭಾಗಶಃ ಸ್ವತಂತ್ರ ಬಂದ್ರು ಸಹ ಇದು ಡಾಂಬರೇ ಕಂಡಿಲ್ಲ. ಬಹುಶಃ ಇಡೀ ರಾಜ್ಯ ಮತ್ತು ದೇಶದ ಇತಿಹಾಸದಲ್ಲಿ ಆ ಡಾಂಬರೇ ಒಂದ್ ರೀತಿ ಕಾಣದ ಏಕೈಕ ರಸ್ತೆ ಅಂದ್ರೆ ಇದೇ ಇರಬಹುದು. ಆಯ್ತಾ? ಇತಿಹಾಸ ಇತಿಹಾಸ ಸುಮಾರು ಆ, ತಟ್ಟಿಕೈಯಿಂದ ಹೊಸಗದ್ದೆ ಸುಮಾರು ಹತ್ತು ಕಿಲೋಮೀಟರ್ ಇದೆ.
ತಟ್ಟಿಗೆಯಿಂದ ಹೊಸಗದ್ದೆ
ಆ, ಸಾಕಷ್ಟು ಗ್ರಾಮಗಳು ಬರ್ತವೆ, ಹುಡುಗರು ಬರ್ತಾರೆ, ಪಾಪ ದಿನನಿತ್ಯ ಕೆಲಸಗಾರರು ಬರ್ತಾರೆ.
ರೇಷನ್ನಿಗೆ ಹೋಗ್ತಾರೆ ಬರ್ತಾರೆ.
ಅರ್ಥ ಆಯ್ತಾ? ಮಳೆಗಾಲದಲ್ಲಿ ತುಂಬಾ ತೊಂದರೆ ಆಗ್ತೈತೆ. ಆಯ್ತಾ? ಆ, ಮಳೆಗಾಲದಲ್ಲಿ ತುಂಬಾ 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 ತೊಂದರೆ ಆಗ್ತೈತೆ. ಗಾಡಿಗಳು ಹೋಗಕ್ಕಾಗಲ್ಲ, ಏನಾದ್ರು ಹಾಸ್ಪಿಟ್ಲ್ಗೆ ಏನಾದ್ರು ಹೋಗ್ಬೇಕಾದ್ರೆ ತುಂಬಾ ಸ ಇದು ತುಂಬಾ ತುಂಬಾ ತೊಂದರೆ ಆಗ್ತಿದೆ. ಆದಾಗ್ಯೂ ಸಹ ಆ, ಯಾಕೆ ಇದನ್ನ ಒಂದ್ ರೀತಿ Pwd ರಸ್ತೆನ ಡಾಂಬರೀಕರಣ ಮಾಡಿಲ್ವೋ ಗೊತ್ತಾಗ್ತಾ ಇಲ್ಲ. ಇಲ್ಲ ಯಾ ಅರಣ್ಯ ಇಲಾಖೆ ಹಸ್ತಕ್ಷೇಪನೋ ಅಥವಾ ಜನಪ್ರತಿನಿಧಿಗಳ ನಿರ್ಲಕ್ಷ್ಯನೋ ಒಂದು ಗೊತ್ತಾಗ್ತಾ ಇಲ್ಲ. ಇಲ್ಲಿರ್ತಕ್ಕಂಥ ಹೋರಾಟಗಾರರು ಪದೇ ಪದೇ ಹೋರಾಟ ಮಾಡ್ತಾವ್ರೆ, ಆದಾಗ್ಯೂ ಸಹ ಅದಕ್ಕೆ ಸ್ಪಂದನೆ ಇಲ್ಲ. ಹಾಗಾಗಿ ಮನೆ ಮೇರೆಗೆ ಬಂದು ಭೇಟಿ ಕೊಟ್ಟಿದ್ದೀನಿ. ಇಲ್ಲಿ ಭೇಟಿ ಕೊಟ್ಟಾಗ ವಾಸ್ತವಕ್ಕೆ ತುಂಬಾ ಹತ್ರ ಆಗಿದೆ ನೋಡಿ. ಪಾಪ ಇರ್ತಕ್ಕಂಥ ಹೆಣ್ಮಕ್ಳೆಲ್ಲ ಪಾಪ ದಿನ ಬರ್ಬೇಕು, ಆಯ್ತಾ? ಹಾಗಾಗಿ ದಯವಿಟ್ಟು ಮಾನ್ಯ ಆ ಸಂಸದ ಆ ಕಾಗೇರಿ ಸಾಹೇಬ್ರೆ, ದಯವಿಟ್ಟು ನಿಮ್ಮ ಕ್ಷೇತ್ರದಲ್ಲಿ, ನಿಮ್ಮ ಊರಿಗೆ ಹತ್ರ ಆಗಿರ್ತಕ್ಕಂಥ ಕ್ಷೇತ್ರದಲ್ಲಿ ಈ ರೀತಿ ಡಾಂಬರೇ ಕಾಣದ Pwd ರಸ್ತೆ ಇದೆಯಲ್ಲ, ಏನ್ ಮಾಡ್ತಾ ಇದ್ದೀರಾ ಕಾಗೇರಿ ಸಾಹೇಬ್ರೆ? ನೋಡಿ, ನಿಮ್ಮ ಕ್ಷೇತ್ರದ ಜನತೆಯ ಗೋಳಿದು. ಹಾಗಾಗಿ ದಯವಿಟ್ಟು ಇಂಥವನ್ನ ಬಗೆಹರಿಸಿ. ಮತ್ತೆ ಈ ಕಡೆ ಭಾಗದಲ್ಲಿ ನೆಟ್ವರ್ಕೇ ಸಿಗಲ್ರಿ. ಹೇಳ್ತಿದ್ರು ಯಾರೋ ಉತ್ತರ ಕನ್ನಡದಲ್ಲಿ ಅಷ್ಟ ಅಂಟನೆ ಮಾಡಿಸ್ಕೊಂಡ್ ಬಂದಿದೀವಿ, ಇಷ್ಟ ಅಂಟನೆ ಮಾಡಿಸ್ಕೊಂಡ್ ಬಂದ್ ಬಂದಿದೀವಿ ಅಂತ. ಎಲ್ಲಿದೆ? ಇವತ್ತು ಸಹ ನಿಮ್ಮ ನಿಯರೆಸ್ಟ್ ಗ್ರಾಮಗಳಲ್ಲಿ ನೆಟ್ವರ್ಕ್ ಸಿಗಲ್ಲ ಫೋನ್ಗಳಲ್ಲಿ. ಏನಾರ ಆದ್ರೆ ಯಾರ್ ಜವಾಬ್ದಾರಿ? ಹಾಗಾಗಿ ದಯವಿಟ್ಟು ಇಂಥವ್ ಕಡೆ ಗಮನ ಹರಿಸಿ ಅಂತ ಹೇಳ್ಬಿಟ್ಟು. ಆ ಸುಮಾರು ಆ ಶಿರಸಿ ಮತ್ತೆ ಸಿದ್ದಾಪುರ ತಾಲೂಕುಗಳ ಮಧ್ಯಭಾಗದಲ್ಲಿ ಬರ್ತಕ್ಕಂಥ ಹೊಸಗದ್ದೆಯಿಂದ ತಟ್ಟಕ್ಕಿ ತಟ್ಟಿಕಿ ಅಲ್ಲಿ ರಸ್ತೆ ಎಲ್ಲ ಹದಗೆಟ್ಟೋಗಿದೆ, ತಗ್ಗು ಗುಂಡಿಗಳಾಗಿದ್ದಾವೆ.
ಹೊಸಗದ್ದೆ ತಟ್ಟಿಕೈ ಅದಕ್ಕೆ
ಆದ್ರೆ ಇಲ್ಲಿವರೆಗೂ ಸಹ ಡಾಂಬರೀಕರಣನೇ ಆಗಿಲ್ವಂತಲ್ಲಿ, ಆಯ್ತಾ?
ಆಗಿಲ್ಲ.
ಇದು Pwd ರಸ್ತೆ. ಹಾಗಾಗಿ ಆ ದಯವಿಟ್ಟು ಮಾನ್ಯ ಕಾರ್ಯನಿರ್ವಾಹಕ ಅಭಿಯಂತರುಗಳಿಗೆ ಮನವಿ ಕೊಡಕ್ ಬಂದಿದ್ದೀವಿ. ದಯವಿಟ್ಟು ನಮ್ಮ ಮನವಿನ ಮನ್ನಿಸಿ ಆ ರಸ್ತೆನ ಸುಧಾರಣೆ ಮಾಡಿದ್ರೆ ದಯವಿಟ್ಟು ಎಲ್ಲ ಒಳ್ಳೇದಾಗ್ತತೆ. ಹಾಗಾಗಿ ದಿನ ತುಂಬಾ ತೊಂದರೆ ಆಗ್ತಾ ಇದೆ ಆ ಕಡೆ ಭಾಗದ್ದು.
ಸುತ್ತಲೂ ಹರಿಜನ ಇದ್ದಾರೆ, ಮತ್ತೆ ಎದುರ ಬದರ ಎರಡು ಹರಿ ಹರಿಜನರಿದ್ದಾರೆ.
ಹಾ ಹಾಗಾಗಿ ದಯವಿಟ್ಟು ಮಾನ್ಯ ಸಚಿವರಿಗೆ ಟ್ವೀಟ್ ಮಾಡ್ತಾರೆ.
ತಕ್ಷಣ
ನಮ್ಮ ಪತ್ರಿಕಾ ಸಮ್ಮುಖ ಈ ರಸ್ತೆ ಬಗ್ಗೆ ವಿಶೇಷವಾಗಿ ಈ ಕಡೆ ಭಾಗದ ಮಾಜಿ ತಾಲೂಕ್ ಪಂಚಾಯತಿ ಸದಸ್ಯರಾಗಿರ್ತಕ್ಕಂಥ ರಘುಪತಿ ಹೆಗಡೆ ಅವರು ಸಿಕ್ಕಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ.
ಆ, ವಿಶೇಷವಾಗಿ ಮಾನ್ಯ ಸಂಸದರ ಒಂದು ರೀತಿ ಕಾಗೇರಿ ಸಾಹೇಬ್ರು ಗ್ರಾಮಕ್ಕೆ ತುಂಬಾ ಹತ್ರ ಆಗಿದೆ. ವಿಪರ್ಯಾಸ ಅಂದ್ರೆ ಈ ಒಂದು Pwd ರಸ್ತೆ ಇಲ್ಲಿವರೆಗೂ ಸಹ ಡಾಂಬರು ಕಾಣದೇ ಇರ್ತಕ್ಕಂಥದ್ದು ಯಾಕೆ?
ನಾವು ಸಂಸದರ ಹತ್ರ ಎಂ ಎಲ್ ಎ ಇದ್ದಾಗ ಕೂಡ ಇದನ್ನ ಮನವಿ ಕೊಟ್ಟಿದ್ದೇವೆ ಅವರಿಗೆ.
ಹಾ
ಅವ್ರು ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ರು.
ಹಾ
ಆದ್ರೆ ಹಲವಾರು ರಸ್ತೆಗಳು ಇರೋದ್ರಿಂದ ಇದು ಪ್ರಾರಂಭದಿಂದನೂ ಆಗದೆ ಹೋದ ಕಾರಣದಿಂದ ಅವ್ರ ಹತ್ರ ಸ್ವಲ್ಪ ಕಷ್ಟ ಆಯ್ತು ಮಾಡ್ಲಿಕ್ಕೆ.
ಹಾ ಹಾ ಹಾ
ತಾನು ಮಾಡ್ಕೊಡ್ತೇನೆ ಅಂತ ನಮ್ಗೆ ಆಶ್ವಾಸನೆ ಕೊಟ್ಟಿದ್ದಾರೆ.
ಹಾ
ಈಗಲೂ ನಮಗೆ ಅವ್ರ ಮೇಲೆ ವಿಶ್ವಾಸ ನಂಬಿಕೆ ಉಂಟು, ಅವ್ರು ಮಾಡ್ಕೊಟ್ಟೇ ಮಾಡ್ಕೊಡ್ತಾರೆ ಆ ಅಂತ ರಸ್ತೆಯನ್ನ ನಾವು ಮತ್ತು ಮತ್ತು ಅವ್ರ ಹತ್ರ ಹೇಳ್ತಾ ಇದ್ದೇವೆ.
ಹಾ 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 ಇಲ್ಲಿ ಬರ್ರಿ.
ಹಾ ಆ, ಈ ರಸ್ತೆಯನ್ ಮಾಡ್ಕೊಡಿ, ಈ ರಸ್ತೆಯನ್ ಮಾಡ್ಕೊಡಿ ಅಂತ ಅವ್ರು ಮಾಡ್ಕೊಡ್ತೇನೆ ಅಂತ ನಮ್ಗೆ ಆಶ್ವಾಸನೆ ಕೊಟ್ಟಿದ್ದಾರೆ.
ಹಾ ಹಾ
ಆದ್ರ ಆದ್ರೆ ಸಾಮಾನ್ಯ ಹತ್ತು ವರ್ಷದಿಂದ ಆಶ್ವಾಸನೆ ಕೊಡ್ತಾ ಇದ್ದಾರೆ.
ಎಷ್ಟು ವರ್ಷದಿಂದ ಕೊಡ್ತಾವ್ರ ಆಶ್ವಾಸನೆ? ಹತ್ತು ವರ್ಷದಿಂದ ಆಶ್ವಾಸನೆ ಕೊಡ್ತಾ ಬರ್ತಾವ್ರೆ.
ಹೌದು, ಚಾತಕ ಪಕ್ಷಿ ಅಂತ ನಾವು ಕಾಯ್ತಾ ಇದ್ದೇವೆ, ಈ ರಸ್ತೆ ಯಾವಾಗ ಆಗ್ತದೆ ಯಾವಾಗ ಆಗ್ತದೆ ಅಂತ.
ಹಾ ಹಾ
ಇಲ್ಲಿ ಹೊಸಗದ್ದೆಯಿಂದ ಆ ತಟ್ಟಿಗೆ ಅವರಿಗೆ ಎರಡು ಪಂಚಾಯತ್ಗಳ ಮಧ್ಯೆ ಉಂಟು ಈ ರೋಡು.
ಹಾ
ಎಮ್ಮೆನೊಂಡ ಗೋಳಿಕಟ್ಟ ಆ ಭಾಗದ ಜನರಿಗೆ ರೇಷನ್ ತಗೊಂಡು ಹೋಗ್ಲಿಕ್ಕೆ ಬರ್ಲಿಕ್ಕೆ ಬಹಳ ಸಮಸ್ಯೆ ಆಗ್ತಾ ಇದೆ.
ಹಾ ಹಾ
ಹಾಗಾಗಿ ಆ ಶಾಸಕರು ಮತ್ತೆ ಸಂಸದರು ಆ ವಿಶೇಷವಾದ ಮನಸ್ಸನ್ನು ಮಾಡಿ ಈ ರಸ್ತೆಯನ್ನ ನಮಗೆ ಆ ಟಾರ್ ರೋಡ್ ಅನ್ನು ಮಾಡಿಕೊಟ್ರೆ ತುಂಬಾ ಖುಷಿ ಆಗ್ತದೆ, ತುಂಬಾ ಸಂತೋಷ ಆಗ್ತದೆ. ಆ ಅದರಿಂದ ಬೇಗನೆ ಈ ರಸ್ತೆಯನ್ನು ಮಾಡಿಕೊಡ್ಬೇಕು ಅಂತ ನಾವು ಸಂಸದರಲ್ಲಿ ಮತ್ತೆ ಆ ಶಾಸಕರಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೇವೆ.
ಯಾಕೆ ಪಿ ಡಬ್ಲ್ಯೂ ರಸ್ತೆ ಇಂಥವ್ರಿಗೂ ಡಾಂಬರೇ ಕಂಡಿಲ್ವಲ್ಲ, ಯಾಕೆ ಯಾ ಯಾಕೆ ಅಂತ ಯಾರಾದ್ರೂ ನಿರ್ಲಕ್ಷ್ಯನೋ ಅಥವಾ ಏನೋ ನೀವು ಕೊರತೆನೋ ಅಥವಾ ಒಂದ್ ರೀತಿ ಬದ್ಧತೆ ಕೊರತೆನೋ?
ಆ, ಇದು ಯಾಕೆ ಈ ರಸ್ತೆ ಬಿಟ್ಟು ಹೋಗ್ಲಿಕ್ಕೆ ಕಾರಣ ಅಂತಂದ್ರೆ ನನ್ನ ತಿಳುವಳಿಕೆ ಪ್ರಕಾರ ಆ ವಿಶ್ವೇಶ್ವರಗೌಡರು ಎಮ್ ಎಲ್ ಎ ಇದ್ದಾಗ ಅಥವಾ ಮಿನಿಸ್ಟರ್ ಇದ್ದಾಗ ಅವರಿಗೆ ಸಾಕಷ್ಟು ಕೆಲಸಗಳು ಬೇರೆ ಬೇರೆ ಕೆಲಸಗಳೇ ತುಂಬಾ ಬಂದು ಹೋಯಿತು.
ಹಾ ಹಾ ಹಾ
ಈ ಕೆಲಸವನ್ನು ಮಾಡ್ಲಿಕ್ಕೆ ಸಾಧ್ಯ ಆಗ್ಲಿಲ್ಲ.
ಹಾ
ಇದಕ್ಕಿಂತ ಮೊದಲು ಕಾಂಗ್ರೆಸ್ ಸರ್ಕಾರ ಇತ್ತು, ಆ ಮೂವತ್ ನಲ್ವತ್ತು ವರ್ಷಗಟ್ಟಲೆ ಆಡಳಿತ ಮಾಡಿತ್ತು. ಅವರು ಮನಸ್ಸು ಕೊಟ್ಟು ಅವಾಗಲೇ ಪ್ರಯತ್ನ ಪಟ್ಟರೆ ಆಗ್ತಿತ್ತು, ಅದನ್ನ ಮಾಡ್ಲೇ ಇಲ್ಲ. ವಿಶ್ವೇಶ್ವರ ಹೆಗಡೆ ಅವರಿಗೆ ಸಾಕಷ್ಟು ಕೆಲಸಗಳು ಒತ್ತಡ ಬಂದಿದ್ರಿಂದ ಈ ಕೆಲಸ ಕುಂತೋಯ್ತು. ಮಾಡ್ಕೊಡ್ತೇನೆ ಮಾಡ್ಕೊಡ್ತೇನೆ ಅಂತ ನಮ್ಮ ಹತ್ರ ಆಶ್ವಾಸನೆ ಕೊಟ್ಟಿದ್ದಾರೆ.
ಅಲ್ಲ, ನಿಯರೆಸ್ಟ್ ಅವ್ರ ಊರಿನ ಹತ್ರ ಇದೆ, ಇದನ್ನೇ ಮಾಡ್ಲಿಲ್ವಲ್ಲ ಅವರು?
ಆ ಹೌದು, ಆ ಮಾಡ್ಬೇಕಾಗಿತ್ತು.
ಮಾಡ್ಬೇಕಾಗಿತ್ತು.
ಆದ್ರೆ ಸಾಕಷ್ಟು ಕೆಲಸಗಳ ಒತ್ತಡ ಇರೋದ್ರಿಂದ ಬ್ರಿಡ್ಜು, ಆಮೇಲೆ ಬೇರೆ ಬೇರೆ ಕಡೆಗೆ ಪೂಲು, ಬೇರೆ ಬೇರೆ ಕಡೆಗೆ ಒಳ ರೋಡ್ಗಳು ಇರೋದ್ರಿಂದ ಆಗ್ಲಿಲ್ಲ ಅವರಿಗೆ. ಆದ್ರೆ ನಾವು ಅವ್ರು ಮಾಡ್ಕೊಟ್ಟೆ ಮಾಡ್ಕೊಡ್ತೇವೆ ಅಂತ ನಮ್ಗೆ ವಿಶ್ವಾಸ ಉಂಟು. ಮತ್ತೊಮ್ಮೆ ನಾವು ಅವ್ರ ಹತ್ರ ಈ ಸಂದರ್ಭದಲ್ಲಿ ಮನವಿ ಮಾಡ್ಕೊಳ್ತೇವೆ.
ಇವಿಷ್ಟು ಅಟ್ರಾಶಕರೇ ಗೊತ್ತಾಯ್ತಲ್ಲ ಮಾನ್ಯ ಕಾಗೇರಿ ಸಾಹೇಬ್ರೆ, ನೋಡಿ ಆ ವಿಶೇಷವಾಗಿ ನಿಮ್ಮ ಗ್ರಾಮಕ್ಕೆ, ಕಾಗೇರಿ ಗ್ರಾಮಕ್ಕೆ ಹತ್ರ ಇರ್ತಕ್ಕಂತ ಗ್ರಾಮಗಳು ಇವೆಲ್ಲ, ತಟ್ಟಿಕೈ ಆ ಮತ್ತೆ ವಿಶೇಷವಾಗಿ ಹೊಸಗದ್ದೆ ಇವೆಲ್ಲ. ಬಹುಶಃ ಮತ್ತೆ ಭಾಗಶಃ ಅವರು ಮುಕ್ತವಾಗಿ ಮಾತಾಡ್ತಾ ಇಲ್ಲ. ನಿಮ್ ಬಗ್ಗೆ ಹೆಸರು ಹೇಳಿದಕ್ಕೆ ಎದುರ್ಕತಾರ ಅವರು, ನಿಮ್ ಬಗ್ಗೆ ಹೇಳೋದಕ್ಕೆ ಅದೇನ್ ಮೋಡಿ ಮಾಡಿದಿರೋ ಗೊತ್ತಿಲ್ಲ. ದಯವಿಟ್ಟು ನಿಮ್ಮ ಗ್ರಾಮದ ಹತ್ರ ಇರ್ತಕ್ಕಂತ ಪಿ ಡಬ್ಲ್ಯೂ ಡಿ ರಸ್ತೆ ಡಾಂಬರೇ ಕಾಣದ ರಸ್ತೆ ಸ್ವತಂತ್ರ ಬಂದಾಗಿದ್ದರಿಂದ ದಯವಿಟ್ಟು ಇದನ್ನ ಮಾಡ್ಕೊ ಕೊಡ್ತೀರಾ ಅಂತ ಹೇಳ್ಬಿಟ್ಟು ಈ ವರದಿನ ಬೆಳಕು ಚೆಲ್ತಾ ಇದ್ದೀನಿ. ನಮ್ ಹೊಸಗದ್ದೆಯಿಂದ ತಟ್ಟಿಕೈ ಆ ಈ ಕಡೆ ಭಾಗದ ಒಂದ್ ರೀತಿ ಆ ಲೋಕೋಪಯೋಗಿ ರಸ್ತೆ, ಡಾಂಬರ್ರೇ ಕಾಣದ ಲೋಕೋಪಯೋಗಿ ರಸ್ತೆ ಬಗ್ಗೆ ಇರ್ತಕ್ಕಂತ ಭಟ್ರು ಇದಾರೆ. ಭಟ್ರೆ ನಮಸ್ತೆ.
ನಮಸ್ಕಾರ
ಹೇಳ್ರಿ ಭಟ್ರೆ, ಯಾಕ್ರಿ ಏನ್ ಕಾಗೇರಿ ಅವ್ರ ಊರು ಇಲ್ಲೇ ಐತೆ, ಅವ್ರ ನಿಯರೆಸ್ಟ್ ಊರೇ ಡಾಂಬರ್ ಆಗಿಲ್ವಲ್ರಿ?
ಸರ್. ಇದು ಈ ರಸ್ತೆ ಅರವತ್ತೆಂಟನೇ ಇಸ್ವಿಯಲ್ಲಿ ಪ್ರಾರಂಭ ಆಗಿರೋದು, ಅಂದ್ರೆ ಮಾರ್ಕ್ ಆಗಿದ್ದು.
ಹಾ ಹಾ ಹಾ
ಅಟ್ರ ನಂತರ ಈ ದಿಶೆಯಲ್ಲಿ ಬಹಳ ಜನ ಇದ್ರ ಬಗ್ಗೆ ಕೆಲಸ ಮಾಡಿದ್ರು, ಯಾವುದೇ ರೀತಿಯ ಅಭಿವೃದ್ಧಿ ಆಗಲಿಲ್ಲ.
ಹಾ
ಮಧ್ಯಂತರದಲ್ಲಿ ಜಿಲ್ಲಾ ಪಂಚಾಯತ್ ಮೆಂಬರ್ ನಮ್ಮ ಕುಂಬಾರಕೋಳಿ ಎಸ್ ಆರ್ ಹೆಗಡೆ ಅಂತ ಇಬ್ಬರು ಇದ್ದಿದ್ರು.
ಹಾ
ಆ ಕಾಲದಲ್ಲಿ ಸ್ವಲ್ಪ ಕಡೀಕರಣ ಆಗಿದೆ.
ಹಾ
ಅಟ್ರ ನಂತರ ಯಾವುದೇ ರೀತಿಯ ಕೆಲಸ ಆಗಿಲ್ಲ.
ಹಾ
ಇದು ಇಡೀ ಗ್ರಾಮಕ್ಕೆ ಸುತ್ತುವರೆದು ಬರುವಂತ ಒಂದು ರಸ್ತೆ.
ಅಲ್ಲ, ಪಿ ಪಿ ಡಬ್ಲ್ಯೂ ರಸ್ತೆನ ಯಾವ ರಸ್ತೆ?
ಇದು ಈಗ ಪಿ ಡಬ್ಲ್ಯೂ ಡಿ ರಸ್ತೆಯಾಗಿ ಮೂರು ವರ್ಷ ಆಯ್ತು, ಮೇಲ್ದರ್ಜೆಗೆ ಇರದೆ.
ಮೇಲ್ದರ್ಜೆಗೇರಿದೆ. ಹಾ.
ಅದು ನಮ್ಮ ಕಾಗೇರಿ ಹೆಗ್ಡೆರ ಮುಖಾಂತರ ಆಗಿದೆ ಅದು.
ಹಾ.
ಅಷ್ಟರ ನಂತರ ಇದು ಯಾವುದೇ ರೀತಿಯ ಡೆವಲಪ್ಮೆಂಟ್ ಆಗಲಿಲ್ಲ.
ಹಾ.
ಈಗ ಕುಮಾರಕುಳ ಎಸ್ ಆರ್ ಇರಬೇಕಿದ್ರೆ ಕಡೀಕರಣ ಒಂದು ಎರಡು ಕಿಲೋಮೀಟರ್ ಕಡೀಕರಣ ಆಗಿತ್ತು ಬಿಟ್ಟರೆ ಬೇರೆ ಯಾವುದೇ ಸಂದರ್ಭದಲ್ಲಿ ಇದಕ್ಕೆ ವಿಶೇಷವಾದ ಅನುದಾನ ಬೀಳಿಲ್ಲ.
ಓಕೆ. ಓಕೆ.
ಇಡೀ ನಮ್ಮ ಹಸರುಗೋಡು ಗ್ರಾಮವನ್ನು ಕಂಪ್ಲೀಟ್ ಸುತ್ತುವರೆದು ಬರುವಂಥ ರಸ್ತೆ ಇದು.
ಹಾ.
ಇದು ಜನರಿಗೆ ಅತಿ ಅವಶ್ಯಕತೆ ಇದೆ.
ಹಾ.
ಮಳೆಗಾಲ ಬೇಸಿಗೆ ಇಲ್ಲದೆ ಇದೆ, ನೂರಾರು ವೆಹಿಕಲ್ಗಳು ಪ್ರತಿದಿನ ನಿತ್ಯ ಓಡಾಡ್ತವೆ.
ಹಾ.
ಅಂತ ಸಮಸ್ಯೆಗಳಿರುವಂಥ ಒಂದು ಪಂಚಾಯತಿಯಿಂದ ಮೂರು ಪಂಚಾಯತ್ ಒಂದು ಲಿಂಕ್ ಕೊಡುವಂಥ ರಸ್ತೆ ಇದು.
ಹಾ.
ಇದು ಯಾವಾಗಲೇ ಆಗಬೇಕಾಗಿತ್ತು.
ಅಲ್ಲ ಯಾಕೆ?
ಯಾವುದೋ ಇಷ್ಟ ಇಷ್ಟ ಕೊರತೆಯಿಂದಾಗಿ ಇದು ಹಾಗೆ ಕೊಳದಿದೆ.
ಹಾ.
ಒಟ್ಟು ಇಚ್ಛ ಇಚ್ಛಾ ಕೊರತೆ ಅದು ನಾವು ಯಾರಿದ್ದು ಅಂತ ಹೇಳಲಿಕ್ಕೆ ಆಗ್ತಾ ಇಲ್ಲ.
ಅಲ್ಲ, ಇಷ್ಟ ಕೊರತೆ ಅಂದ್ರೆ ಏನು? ಇಚ್ಛಾ ಕೊರತೆ ಯಾರ್ದು? ಅಲ್ಲ, ಜನಪ್ರತಿನಿಧಿಗಳಂದ್ರೆ ಅಲ್ಲ, ಶಾಸಕರಿದ್ದಾರೆ, ಎಂ ಪಿ ಅವರು ಇದ್ದಾರೆ, ಎಂ ಪಿ ಅವರು ಊರು ಇಲ್ಲೇ ಇದೆ.
ಆ ಜನಪ್ರತಿನಿಧಿಗಳ ಇಷ್ಟ. ಹಿಂದೆ ಶಾಸಕರು ಹಾ ಹಿಂದೆ ಶಾಸಕರು ಕಾಗೇರಿ ಹೆಗ್ಡೆಯವರು ಮೂವತ್ತು ಓಟ್ನಿಂದ ಇಲ್ಲಿ ಶಾಸಕರೇ, ಇಪ್ಪತ್ತೈದು ಇಪ್ಪತ್ತು ವರ್ಷವನ ಇಪ್ಪತ್ತು ವರ್ಷದಿಂದ ಇಲ್ಲಿ ಶಾಸಕರವರು.
ಹಾ. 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 ಹಾ.
ಅದು ಏನು ತೊಂದರೆ ಅಂತ ನಾನು ನೇರವಾಗಿ ಹೇಳಲಿಕ್ಕೆ ಆಗ್ತಾ ಇಲ್ಲ.
ಹಾ.
ಒಟ್ಟು ಅದು ಕೆಲಸ ಆಗಿಲ್ಲ.
ಹಾ.
ಈಗ ಪಿ ಕಟ್ಟಾಡ್ರೆ ಈ ದಿಶೆಯಲ್ಲಿ ನಾನು ದೇಶಪಾಂಡೆ ಅವರು ಇದಿದ್ದಾವಾಗ ಏನು
ನೀವೇನಾದ್ರು ಗಮನಕ್ಕೆ ತಗೊಂಬಂದಿದ್ದ ಮಾಡ್ಕೊಡಿ ಅಂತ? ಹಾ. ಜಿಲ್ಲಾ ಉಸ್ತುವಾರಿ ಸಚಿವರು.
ಉಸ್ತುವಾರಿ ಮಿನಿಸ್ಟರ್ ಇದ್ದಾವಾಗ ಮೂರು ಸಲ ಮಂಜೂರಾತಿಯನ್ನು ತಗೊಂಡು ಬಂದೆ.
ಹಾ.
ಆದ್ರೆ ಹಣ ಹಣಕಾಸಿನ ಬಿಡುಗಡೆ ಆಗಲಿಲ್ಲ.
ಹಾ.
ಅದು ಬೇರೆ ಬೇರೆ ಚುನಾವಣೆ ನೀತಿ ಸಂಹಿತೆ ಮತ್ತೊಂದು ಬೇರೆ ಬೇರೆ ಅಡಚಣೆಗಳಿಂದ ಅದು ಹಾಗೆ ಕುತ್ಕೊಂಡಿತ್ತು.
ಓಕೆ.
ಈಗ ಭೀಮಣ್ಣಿಂದ ಐದು ಕೋಟಿ ರೂಪಾಯಿನ ಕೆಂದಗೆ ತೋಟ ಟು ಈ ರಸ್ತೆಯನ್ನು ಐದು ಕೋಟಿಗೆ ಜನ ಗೌರ್ಮೆಂಟ್ ಲೆವೆಲಲ್ಲಿ ಪ್ರಪೋಸಲ್ ಆಗಿದೆ.
ಹಾ. ಹಾ. ಹಾ.
ಗೊತ್ತಾಯ್ತಾ? ಅದು ಇನ್ನು ಹಣ ಬಿಡುಗಡೆ ಆಗ್ತಾ ಇಲ್ಲ.
ಓಕೆ.
ಗೊತ್ತಾಯ್ತಾ? ಅಷ್ಟಲ್ಲದೆ ಈಗ ಕರ್ನಾಟಕ ರಾಜ್ಯ ಗೌರ್ಮೆಂಟು ಆನಂತರ ಕೇಂದ್ರ ಗೌರ್ಮೆಂಟ್ನ ಇದರೊಳಗೆ ಜಾಯಿಂಟ್ನೊಳಗೆ ಈ ನಾಲ್ಕು ಕಿಲೋಮೀಟ್ರ್ ಪಿ ಎಂ ಜಿ ವಾಯ್ಸ್ನಲ್ಲಿ ನಾಲ್ಕು ಕಿಲೋಮೀಟ್ರ್ ರಸ್ತೆಗೆ ಪ್ರಪೋಸಲ್ ಹೋಗಿದೆ.
ಹಾ. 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 ಆಯ್ತು ಸರ್, ಓಕೆ.
ಹಾ
ಕಾಗೇರಿ ಇಲ್ಲೇ ಹತ್ರ ಇದೆ ಊರು, ಅವ್ರ ಹತ್ರ ಇರೋ ಒಂದು ಪಿ ಡಬ್ಲ್ಯೂ ರಸ್ತೆನೇ ಒಂದ್ ರೀತಿ ಇನ್ನ ಡಾಂಬರ್ ಮಾಡಿಸ್ಲಿಲ್ವಲ್ಲ?
ಹಾ ಅದಕ್ಕೆ ನಾವು ಅವ್ರ ಹತ್ರ ಕೇಳಬೇಕು.
ಹಾ.
ನಾವು ಜನ ಅವ್ರ ಹತ್ರ ಬೇಕಾದಷ್ಟೆಲ್ಲ ಕೇಳಿ ಹೇಳಿ ಮಾಡಿ, ನಾನೇ ಸ್ವತಃ ಇಲ್ಲಿ ಇದೊಂದು ನೂರು ಕಿಲೋಮೀಟರ್ ಒನ್ ಕಿಲೋಮೀಟರ್ ಎಂಟುನೂರು ಕಿಲೋಮೀಟರ್ ಮಾಡುವಂಥ ಸಂದರ್ಭದಲ್ಲಿ ನಾನು ಅವ್ರ ಹತ್ರ ಹೇಳಿದ್ದೇನೆ, ಮೂಗಿ ತುಪ್ಪ ಹರಿಸಬೇಡಿ, ಇದು ಸಂಪೂರ್ಣವಾಗಿ ಕೆಲಸ ಮುಗಿಸುವಂಥ ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕು ಅಂತೇಳಿ ಅವ್ರ ಹತ್ರ ಕೈ ಮುಗಿದು ಕೇಳ್ಕೊಂಡಿದ್ದೆ.
ಹಾ. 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 ಓಕೆ.
ಆದ್ರೆ ಅವರು ಯಾವ ತೊಂದರೆನೋ ನಮಗೇನು ಗೊತ್ತಾಗ್ಲಿಲ್ಲ. ಒಟ್ಟು ಮಾಡ್ಕೊಡ್ತೇನೆ ಅಂತಾರೆ, ಆದ್ರೆ ಮಾಡಲಿಲ್ಲ, ಈವರೆಗೆ ಆಗ್ಲಿಲ್ಲ.
ಕೇಳಿದ್ರೆ ಏನ್ ಹೇಳ್ತಾರೆ? ಮಾಡ್ಕೊಡ್ತೀನಿ ಅಂತ. ಓಕೆ. ಓಕೆ.
ಈಗ ಭೀಮಣ್ಣವ್ರು ಬಂದಿದ್ದಾರೆ. ಭೀಮಣ್ಣವ್ರ ಮುಖಾಂತರ ಈಗ ಎರಡು ರೀತಿಯಲ್ಲಿ ಅದು ಒಂದು ಪ್ರಪೋಸಲ್ ಆಗಿ ಒಂದು ಹಂತಕ್ಕೆ ಬಂದು ಮುಟ್ಟಿದೆ.
ಹಾ.
ಈ ಸಂದರ್ಭದಲ್ಲಿ ಆಗ್ಬೋದು ಅಂತೇಳಿ ಒಂದು ಆಸೆ ಇದೆ ನಮಗೆ.
ಓಕೆ.
ನಮ್ಮ ಭೀಮಣ್ಣ ಮೇಲೆ ನಮ್ಗೆ ತುಂಬಾ ಅಭಿಮಾನಿ, ಮತ್ತು ನಾವು ಭೀಮಣ್ಣದ ಪಕ್ಷದ ಕಾರ್ಯಕರ್ತನೂ ಹೌದು.
ಅಲ್ಲ, ಕಾಗೇರಿ ಮೇಲೆ ನಂಬಿಕೆ ಇಲ್ಲ
ಕಾಗೇರಿ ಮೇಲೆ ನಂಬಿಕೆ ಇಲ್ಲ ಅಂತ ನಾನು ಪೂರ್ತಿ ಹೇಳಲಿಕ್ಕೆ ಆಗಲ್ಲ.
ಹೇಳಿ. ಓಕೆ.
ಅವರು ಒಳ್ಳೆ ಜನವೇ, ಆದ್ರೆ ಕೆಲಸ ನಮ್ಮಲ್ಲಾಗಿಲ್ಲ.
ಹಾ. ಓಕೆ. ಅಲ್ಲ, ಭೀಮಣ್ಣವ್ರ ಮೇಲೆ ಮಾತ್ರ ನಂಬಿಕೆ ಇದೆ ಅಂದ್ರಲ್ಲ ತಾವು.
ಹಾಗೆಲ್ಲ ಹಾಗೆಲ್ಲ ಈಗ ಈಗ ಅವರು ನಮ್ಮ ಶಾಸಕರು ಖಂಡಿತ ಅವ್ರು ಮಾಡ್ಕೊಡ್ತಾ ಇರುವಂತ ವಿಶ್ವಾಸ ನನಗಿದೆ.
ಹಾ ಹಾ
ಆ ದಿಶೆ ಆ ದಿ ಆ ದಿಶೆಯಲ್ಲಿ ನಾನು ಸಂಸದರು ಮಾಡ್ಕೊಡ್ ಮಾಡ್ಕೊಡ್ಬಾರ್ದು ಅನ್ನೋ ಏನಿಲ್ಲ.
ಅಲ್ಲ, ಸಂಸದರು ಮಾಡ್ಕೊಡ್ತಾರೆ ಅಂತ ನಂಬಿಕೆ ಇಲ್ವಾ?
ಈಗ ನಾ ನಂಬಿಕೆ ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ, ಆದ್ರೆ ಅವ್ರು ಈವರೆಗೆ ಮಾಡದೇ ಇದ್ದಿದ್ದಕ್ಕೆ ನಂಬಿಕೆ ಇಲ್ಲ.
ಅಲ್ಲ, ನಂಬಿಕೆ ಇಲ್ಲ ಅವ್ರ ಮೇಲೆ. ಓಕೆ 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 ನಂಬಿಕೆ ಇಲ್ಲ, ಇಷ್ಟು ದಿನ ನಂಬಿಕೆ ಮಾಡ್ಲಿಲ್ಲ.
ಈಗ ಮೂವತ್ತು ವರ್ಷದಿಂದ ಅವರು ಇಲ್ಲಿ ಸ್ಥಳೀಯ ಶಾಸಕರಾಗಿದ್ದವರೇ ಮಾಡ್ಲಿಲ್ಲ.
ಹಾ ಹಾ
ಈಗ ಜಿಲ್ಲಾ ಮಟ್ಟದ ಒಂದು ಎಂ ಪಿ ಆಗಿದ್ದಾರೆ, ಅವರಿಗೆ ಇದು ಮಾಡ್ಲಿಕ್ಕೆ ಎಷ್ಟು ಮಟ್ಟಿಗೆ ಸಾಧ್ಯತೆ ಇದೆ?
ಹಾ ಕೇಂದ್ರ ಓಕೆ
ಕೇಂದ್ರ ಮಟ್ಟದ ಎಂ ಪಿ.
ಕೇಂದ್ರ ಮಟ್ಟದ ಎಂ ಪಿ ಆಗಿರೋದ್ರಿಂದ ಕಷ್ಟ ಆಗ್ಬೋದು ಅಂತ ಹೇಳಿ ನನಗನ್ನಿಸ್ತಾ ಇದೆ.
ಹಾ ಓಕೆ ಇವಿಷ್ಟು ವೀಕ್ಷಕರೇ ಗೊತ್ತಾಯ್ತಲ್ಲ, ಮಾನ್ಯ ಆ, ಒಂದ್ ರೀತಿ ಲೋಕೋಪಯೋಗಿ ಸಚಿವರಾಗಿರ್ತಕ್ಕಂಥ ಶ್ರೀ ಸತೀಶಣ್ಣ ಜಾರಕಿಹೊಳಿ ಅವ್ರ ಗಮನಕ್ಕೆ ತಗೊಬರ್ತಾ ಇದ್ದೀನಿ. ಮೊನ್ನೆ ಪಿ ಡಬ್ಲ್ಯೂ ಡಿ ಇಲಾಖೆ ಇಂಜಿನಿಯರ್ ಗಮನಕ್ಕೆ ತಗೊಬರ್ತಾ ಇದ್ದೀನಿ. ದಯವಿಟ್ಟು ಇನ್ಮೇಲಾದ್ರೂ ಸಹ ಈ ರಸ್ತೆಗೆ ಆ ಡಾಂಬರೀಕರಣದ ಈ ಒಂದು ಲೋಕೋಪಯೋಗಿ ರಸ್ತೆಗೆ ಆ, ಕಾಯಕಲ್ಪ ಕೊಡ್ಬೇಕು ಅಂತ ಹೇಳ್ಬಿಟ್ಟು ಈ ವಿಶೇಷವಾಗಿ ಒಂದ್ ರೀತಿ ಆ ಶಿರಸಿ ಮತ್ತೆ ಸಿದ್ದಾಪುರ ಮಧ್ಯಭಾಗದಲ್ಲಿ ಬರ್ತಕ್ಕಂಥ ಹೊಸಗದ್ದೆ ಮತ್ತೆ ತಟ್ಟಿಕೈ ಒಂದ್ ರೀತಿ ಹದಗೆಟ್ಟ ಪಿ ಡಬ್ಲ್ಯೂ ಡಿ ರಸ್ತೆ ಬಗ್ಗೆ ಇಲ್ಲಿರ್ತಕ್ಕಂಥ ಕಾರ್ಯನಿರ್ವಾಹಕ ಅಭಿಯಂತರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಸಾಹೇಬ್ರು. ಸರ್ ನಮಸ್ತೆ. ವಿಶೇಷವಾಗಿ ಒಂದ್ ರೀತಿ ಒಂದು ಪಿ ಡಬ್ಲ್ಯೂ ಡಿ ರಸ್ತೆ ಡಾಂಬರೇ ಕಾಣಿಲ್ವಂತೆ, ಸಾಕಷ್ಟು ಆ ಕಡೆ ಜನರ ಆಕ್ರೋಶ.
ಹೌದು, ನೀವು ತಾವು ಹೇಳೋದು ನಿಜಾನೇ. ನಾನು ನೀವು ಬೆಳಗ್ಗೆ ನನ್ನ ಫೋನಲ್ಲಿ ಚರ್ಚೆ ಮಾಡಿದ್ರಿ ನನಗೆ. ಆ ಹೊಸಗದ್ದೆ ತಟ್ಟಿಕೈ ಏನಾಗಿದೆ, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಗ್ರಾಮ ರಸ್ತೆಯಿಂದ ಆ ಜಿಲ್ಲಾ ಮುಖ್ಯ ರಸ್ತೆಯಾಗಿ ಪರಿವರ್ತನೆ ಅಂದರೆ ಮೇಲ್ದರ್ಜೆಗೆ ಏರ್ಸಿದ್ರಿ. ಈಗ ಅದರದ್ದು ಪ್ರಸ್ತಾವನೆಯನ್ನು ನಮ್ಮ ಈಗ ಈಗಿನ ಶಾಸಕರು ಒಂದು ಅಭಿವೃದ್ಧಿ ಕೆಲಸಕ್ಕಾಗಿ ಒಂದು ಐದು ಕೋಟಿದು ಪ್ರಸ್ತಾವನೆಯನ್ನು ಸಲ್ಲಿಸಿದ್ವಿ ನಮ್ಮ ಕಚೇರಿ ಮುಖಾಂತರ. ಅದು ಕೇಂದ್ರ ಕಚ ಮೊನ್ನೆ ನಮ್ಮ ಲೋಕೋಪಯೋಗಿ ಇಲಾಖೆಯಲ್ಲಿ ಇದೆ ರೀ. ಅದು ಪ್ರಸ್ತಾವನೆಯನ್ನು ನಬಾರ್ಡಲ್ಲಿ ಸಲ್ಲಿಸ್ತಾರೆ. ನನಗನ್ನಿಸ್ತದೆ ಈಗ ನೆಕ್ಸ್ಟು ಇಪ್ಪತ್ತೈದು ಇಪ್ಪತ್ತಾರನೇ ಫ ಪ್ರಸಕ್ತ ಫೈನಾನ್ಸ್ ವರ್ಷದಲ್ಲಿ ಅನುಮೋದನೆ ಆಗಿ ಆ ರಸ್ತೆ ಕಾಮಗಾರಿಗಳನ್ನು ನಾವು ಕೈಗೆತ್ತಿಕೊಳ್ತೀವಿ ಅಂಥೇಳಿ ಒಂದು ನಾನು ಹೇಳಕ್ಕೆ ಬಯಸ್ತೀನಿ.
ಡಾಂಬರೀಕರಣ ಮಾಡಕ್ಕೆ ನೀವು ಬದ್ಧರಾಗಿದ್ದೀರಾ?
ಹಾಂ, ಬದ್ಧರಾಗಿದೆ. ಆಲ್ರೆಡಿ ಪ್ರಸ್ತಾವನೆ ಸರ್ಕಾರಕ್ಕೆ ಹೋಗಿದೆ. ಈಗ ನೆಕ್ಸ್ಟು ಮುಂದಿನ ವರ್ಷ ಫೈನಾನ್ಸ್ ಇಯರಲ್ಲಿ ನಾವು ಅದನ್ನು ಮಾಡ್ತೀವಿ.
ಧನ್ಯವಾದಗಳು.
Thank you.